Darshan ಅವ್ರ ಬಗ್ಗೆ ತಾವು ಆ, ಕರ್ನಾಟಕದ ಹೃತಿಕ್ ರೋಷನ್ ಅಂತ ಬರೀತೀರಾ ಸರ್?
ಹುಡುಗರು ನಮ್ಮ ಪ ಪಾಪು ಮತ್ತು ಒಂದು ಕ್ಲಾಸ್ಮೇಟ್ ಪಾಪು ಧರ್ಮ ಇಬ್ಬರು ಯಾವತ್ತು ಬಿಳಿಗಿರಿ ಪ್ರಿಂಟಿಂಗ್ ಪ್ರೆಸ್ಗೆ ಬಂದಾಗೆಲ್ಲ ಹೇಳೋರು, ಅಣ್ಣ ಅಣ್ಣ ದರ್ಶನ್ ಬಗ್ಗೆ ಬರೀರಿ, ಕನ್ನಡದ ಹೃತಿಕ್ ರೋಷನ್ ಅಂತ. ನಾನು ನಾನು ಬರೆಯೋಕ್ಕೆ ಇಷ್ಟ ಇಲ್ಲದಾದರೂ ನಾನು ಅವಾಗ ನೋಡಿ ಅವಾಗ ಯಾರು ಹೇಳೋದಾದ್ರು ನಾನೇ ಬರೆದೆ. ಕರಿ ಒಳಗೆ ಹಿಂಗೆ ಬಿಳಿಗಿರಿ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಹಿಂಗೆ ಕೂತಿದ್ದೀನಿ ಅಲ್ಲಿ ಬಾಗಿಲಲ್ಲಿ, ಕಾಲು ಹಿಂಗೆ ಹೊಸ್ಲಿನ ಒಳಗೆ ಹಾಕಿದ ತಕ್ಷಣ ನನಗೆ ಸ್ಟನ್ ಆಗಿಬಿಟ್ಟೆ. ಆ ಹೈಟು, ಆ ವೈಟು, ಆ ಬಿಸಿಲು ಬೀಳ್ದಕ್ಕೂ ಆ ವೈಬ್ರೇಷನು ನನಗೆ ಶಾಕ್ ಆಗೋಯ್ತು. ಆ ಜಿಮ್ಮು, ಆ ಬಾಡಿ ಅದೆಲ್ಲ ನೋಡಿದಾಗ ಅವ್ನು ಫ್ಲರ್ಟು ಹಾಗೆ ಹೀಗೆ ಅಂತ ಸತ್ಯವಾಗಿ ಹೇಳ್ತೀನಿ, ಅವನು ವುಮನೈಸರ್ ಅಲ್ಲ. ಅವನು ಹುಡುಗಿಯರ ಬಗ್ಗೆ ಯಾವುದೇ ದುರಭ್ಯಾಸಗಳು ಇರಲಿಲ್ಲ. ಅವ್ನು ದುರಭ್ಯಾಸ ಇದ್ದದ್ದಂದೇ ಕೊಡ್ತಾ ಒಂದೇ. ನನಗೆ ಈ ಥರ ಹೊಡೆದಿರೋದು, ಸ ಸತ್ತಿರೋದು, ಕೊಲೆ ಮಾಡಿರೋದು ನನಗೆ ಗೊತ್ತಿಲ್ಲ. ಈ ಥರ ಹೊಡೆದ್ರೆ ಎಷ್ಟೋ ಬೇಕೋ ಹೊಡೆದಿರ್ತಾನೆ, ಹೇಳೋಕ್ಕಾಗಲ್ಲ, ಯಾಕೆಂದರೆ ಸುಮ್ಮ ಸುಮ್ಮನೆ ಅಲ್ಲ.
ಈಗ ಸರ್, ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ದರ್ಶನ್ ಅವರ ಸ್ನೇಹಿತರು ತಮ್ಮ ಬಳಿ ಬಂದು ದರ್ಶನ್ ಅವ್ರ ಬಗ್ಗೆ ಪತ್ರಿಕೆಯಲ್ಲಿ ಬರೀರಿ ಸರ್ ಅಂತ ಹೇಳಿದಾಗ ದರ್ಶನ್ ಅವ್ರ ಬಗ್ಗೆ ತಾವು ಆ, ಕರ್ನಾಟಕದ ಹೃತಿಕ್ ರೋಷನ್ ಅಂತ ಬರೀತೀರಾ ಸರ್? ಆ ಸಂದರ್ಭ ಯಾವ ರೀತಿ ಇತ್ತು ಸರ್ ಆ ದರ್ಶನ್ ಅವ್ರ ಬಗ್ಗೆ?
ನಾನು ಒಂದು ಎಲ್ಲ ಹೆಂಗೆ ಹೆಂಗೆ ಹುಡುಗರು ಯೋಚನೆ ಮಾಡಿದಾಗ ಕನ್ನಡದಲ್ಲಿ ಈಗ ಚಿರಂಜೀವಿ ಇರ್ಬೋದು, ರಜನಿಕಾಂತ್ ಇರ್ಬೋದು, ಪರಭಾಷೆಗಳಲ್ಲಿ ಅವೆಲ್ಲ ಹಿಂದಿಲೆಲ್ಲ ಪಿಕ್ಚರ್ ಮಾಡಿ ಎಲ್ಲ ಹೆಸರು ಮಾಡ್ತಾ ಇರ್ತಾರೆ. ನಾನು ಇಂಗ್ಲೀಷ್ ಮ್ಯಾಗ್ಝಿನೆಲ್ಲ ತೆಗೆದು ನೋಡಿದೆ, ಇಂಡಿಯಾ ಟುಡೇ ಇರ್ಬೋದು ಅಥವಾ cinema magazine, star dust, fair film fair and film fair ಎಲ್ಲ ತೆಗೆದು ನೋಡಿದ್ರು ನಮ್ಮ ಕನ್ನಡದಲ್ಲಿ ಒಂದು ಬಾಲಿವುಡ್ ಒಂದು ಅಂಕಣ ಇರ್ತಿರಲಿಲ್ಲ. ಸೌತ್ ಇಂಡಿಯಾ ಮಸಾಲ ಅಂತ ಬರ್ತಿತ್ತು, ಅಲ್ಲಿ ಹಾಕಿದ್ರು ತಮಿಳು, ತೆಲುಗು, ಮಲಯಾಳಂ ಇರ್ತಿತ್ತು, ಕನ್ನಡನೇ ಇರ್ತಿರ್ಲಿಲ್ಲ. ಅವತ್ತು ರಾಜ್ಕುಮಾರ್ ಇದ್ದರು, ರಾಜ್ಕುಮಾರ್ ಹೆಸರು ಬರ್ತಿರ್ಲಿಲ್ಲ. ನನಗೊಂದು ಸ್ವಲ್ಪ ನಾನು ಕಾಲೇಜ್ ಡೇಸಲ್ಲಿ ಓದಬೇಕಾದ್ರೆ ನನಗೆ ಭಾಳ ಬೇಜಾರಾಗೋದು, ಏ ನಮ್ಮ ಕನ್ನಡದವು ಯಾವೂ ಇಲ್ವಲ್ಲಪ್ಪ, ನಮ್ಮ ಕನ್ನಡದ ಒಂದು ಹೆಸರು ಬರಲ್ವಲ್ಲ. ಎಲ್ಲೋ ಒಂದು ಸಂಡೇ ಮ್ಯಾಗ್ಝಿನ್ ನಮ್ಮ ಗೌರಿ ಲಂಕೇಶಲ್ಲಿ ಸಂಡೇಲಿದ್ದರು, ಸಂಡೇ ಮ್ಯಾಗ್ಝಿನಲ್ಲಿ ಎಂಬತ್ತೇಳು ಎಂಬತ್ತೆಂಟು ಇರ್ಬೋದು. ಆ ಟೈಮಲ್ಲಿ ಅವರು ಬ ಒಂದು ಲೇಖನ ಬರೆದಾಗ ನಮ್ಗೆ ಭಾಳ ಖುಷಿಯಾಗೋದು, ಗೌರಿ ಲಂಕೇಶ್ ಬರೆದವರು ನಮ್ಮವರು, ಕನ್ನಡದವರು ಅಂತ. ಹೀಗೆ ನಮ್ಮ ಕನ್ನಡದವ್ರ ಬಗ್ಗೆ ನಮಗೊಂದು ಅಭಿಮಾನ ಇದ್ದಿದ್ದರಿಂದ ನಮ್ಮ ಕನ್ನಡದಲ್ಲಿ ಇಂಥವ್ರು ಯಾರೂ ಇಲ್ವಲ್ಲ ಸ್ಟಾರ್ಗಳು, ಒಳ್ಳೆ ಹೋಗಿ ಪರಭಾಷೆಯಲ್ಲಿ ಅವರು ನಮಗೆ ಕ ತೆಲುಗು ತಮಿಳೆಲ್ಲ ಇಲ್ಲಿ ಬರ್ತದೆ, ನಮ್ಮ ಕನ್ನಡ ಪಿಕ್ಚರ್ ಅಲ್ಲಿ ಹೋಗಬೇಕು, ಈ ಥರ ಒಂದು ನಾವು ಒಂದು ಸ್ವಲ್ಪ ಬಾಲಿಶವಾಗಿ ಯೋಚನೆ, ಮುಗ್ಧವಾಗಿ ಯೋಚನೆ ಮಾಡ್ತಾಯಿದ್ವಿ. ಅಂಥ ಟೈಮಲ್ಲಿ ಯಾವುದೂ ಸಿಕ್ಕಿರಲಿಲ್ಲ ನನಗೆ. ಆವಾಗ ಹುಡುಗರು ನಮ್ಮ ಪ ಪಾಪು ಮತ್ತು ಒಂದು ಕ್ಲಾಸ್ಮೇಟ್ ಪಾಪು ಧರ್ಮ ಇಬ್ಬರು ಯಾವತ್ತು ಬಿಳಿಗಿರಿ ಪ್ರಿಂಟಿಂಗ್ ಪ್ರೆಸ್ಗೆ ಬಂದಾಗೆಲ್ಲ ಹೇಳೋರು, ಅಣ್ಣ ಅಣ್ಣ ದರ್ಶನ್ ಬಗ್ಗೆ ಬರೀರಿ ಅಂತ. ನಾನು ಮಹಾಭಾರತ ಫಿಲಮ್ ಬಂದಿತ್ತು, ಆದರೆ ಅವ್ರನ್ನ ನೋಡಿರಲಿಲ್ಲ. ನಾನು ತೂಗುದೀಪ ಶ್ರೀನಿವಾಸನ ಮಗ ಅಂತಂದರೆ ಇಲ್ಲ ಅವ್ರ ಥರನೇ ಇರ್ತಾರೆ ಅಂದರೆ ನಾನು ಯಾವ ಬಿಡಪ್ಪ ಏನೋ ಕೆಲಸ ಮಾಡ್ಕೊಳಲ್ಲ, ಬೇರೆ ಸಿನಿಮಾದಲ್ಲಿ ಬದುಕೋಕ್ಕಾಗಲ್ಲ, ಬೇಡ ಬಿಡು ಅಂತ ನಾನೇ ಹೇಳ್ತಾ ಇದ್ದೆ. ಒಂದ್ಸಲ ಕರ್ಸೇ ಬಿಟ್ರು ಅವರು, ಅಣ್ಣ ತೂಗಿ ದರ್ಶನ್ ಬಂದವನು, ಯಾವ ದರ್ಶನ್ ಅಂದೆ, ಹಿಂಗೆ ತೂಗುದೀಪನ ಮಗ ಅವನು, ಕರಿ ಒಳಗೆ ಅಂದೆ. ಹಿಂಗೆ ಬಿಳಿಗಿರಿ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಹಿಂಗೆ ಕೂತಿದ್ದೀನಿ ಅಲ್ಲಿ ಬಾಗಿಲಲ್ಲಿ. ಆಗ ಒಂದು ಮೂರು ಮೂರು ಮುಕ್ಕಾಲು ಮ ಒಳ್ಳೆ ಬಿಸಿಲು, ಮೇ ತಿಂಗಳು. ಹಿಂಗೆ ಬಂದ ಟಕ್ಕಂತ ಕಾಲು ಹಿಂಗೆ ಹೊಸ್ಲಿನ ಒಳಗೆ ಹಾಕಿದ ತಕ್ಷಣ ನನಗೆ ಸ್ಟನ್ ಆಗಿಬಿಟ್ಟೆ ನಾನು. ಆ ಹೈಟು, ಆ ವೈಟು, ಆ ಬಿಸಿಲು ಬೀಳ್ದಕ್ಕೂ ಆ ವೈಬ್ರೇಷನು ನನಗೆ ಶಾಕ್ ಆಗೋಯ್ತು.
ಇಷ್ಟು ಚೆನ್ನಾಗವನಲ್ಲಪ್ಪ ಹುಡುಗ, ಹ್ಯಾಂಡ್ಸಮ್ಮು, ಎಲ್ಲಿದ್ದ ಅವನು? ಆಗ ನಮಗೆ ಅವಾಗ ಕಹೋನ ಪ್ಯಾರೆ ಫಿಲಮ್ ಬಂದಿತ್ತು. ಅವಾಗೆಲ್ಲ ಕ್ರೇಜ್ ಆಗಿತ್ತು ಹುಡುಗ ಹುಡುಗಿಯರಿಗೆಲ್ಲ ಆ ಒಂದು ಋತಿಕ್ ಹೃತಿಕ್ ರೋಷನ್ ಅಂದರೆ. ನನ್ನ ಮನಸ್ಸಲ್ಲಿ ಬಂದಿದ್ದ ಅವನು. ಆ ಜಿಮ್ಮು, ಆ ಬಾಡಿ ಅದೆಲ್ಲ ನೋಡಿದಾಗ ಅವನು ಕನ್ನಡದಾಗ ಹೃತಿಕ್ ರೋಷನ್ ಅಂತ ನಾನು ನಾನು ಬರೆಯೋಕ್ಕೆ ಇಷ್ಟ ಇಲ್ಲದಾದ್ರೂ ನಾನು ಅವಾಗ ನೋಡಿ ಅವ್ರು ಯಾರು ಹೇಳೋದು ನಾನೇ ಬರೆದು ಅದೆಲ್ಲ ಇದು ಮಾಡಿದೆ. ಪಾಪ ಅವನ ಬಗ್ಗೆ ನನಗೆ ಭಾಳ ಖುಷಿ ಪಟ್ಟ, ನನ್ನ ಬಗ್ಗೆ ಒಂದು ಒಂಥರ ಗಾಡ್ ಫಾದರ್ ಅಂತ. ನಾನೇನೇನೋ ಅಲ್ಲ, ಆದರೆ ಅವನಿಗೆ ನನಗೆ ಸ್ವಲ್ಪ ಇನ್ಸ್ಪೈರ್ ಆಗಿದ್ದ ನನಗೆ. ಪಾಪ ಏನೇ ಆದರೂ ನಂತರ ಬಂದು ಬರೋನು ಎಲ್ಲ ಮಾಡೋನು. ನಾನು ಅವ್ರಿಗೆ ಹೇಳ್ಬೇಕಲ್ಲ, ಹಂಗೆ ಇದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ ಕಣ, ಅಲ್ಲೋಗೋ ಬೆಂಗ್ಳೂರು ಮೈಸೂರು ಕೂತ್ಕೊಂಡ್ರೆ ಆಗಲ್ಲ, ನಮ್ಗೆ ಗೊತ್ತಲ್ಲ, ಬೆಂಗ್ಳೂರಿಗೆ ಹೋಗು, ಇಲ್ಲೆಲ್ಲ ಇಲ್ಲೆಲ್ಲ ಫಿಲಮ್ ಯಾವುದೂ ಇಲ್ಲ, ಅವರು ನಿಮ್ಮ ಅಪ್ಪನ ಯಾರು ಫ್ರೆಂಡ್ ಇದ್ದಾರೆ ಎಲ್ಲರನ್ನೂ ಭೇಟಿ ಮಾಡು, ಎಲ್ಲ ಕೇಳು, ಸಣ್ಣ ಪುಟ್ಟ ಮಾತಾಡ್ಕೊಂಡು ಮಾಡ್ಕೊಂಡೆ ಬಾ. ಏನೆಲ್ಲ ರಜನಿಕಾಂತು ಎಲ್ಲ ಇದ್ದವರೆಲ್ಲ ದೊಡ್ಡ ಹೀರೋ ಆಗಿ ಮಾತಿಲ್ಲ, ದುಡ್ಡಿರೋರು ಹೀರೋ ಆಗ್ತಾರೆ, ದುಡ್ಡು ಇಲ್ದದ್ದು ಸಣ್ಣ ಪುಟ್ಟ ಮಾಡ್ಕೊಂಡು ಮೇಲೆ ಬೆಳಿಬೇಕಪ್ಪ, ನೀನು ಹೋಗು ಅಂತ ಹೇಳ್ತಾ ಇದ್ದೆ. ಇಲ್ಲ ಕಷ್ಟ ಮನೇಲಿ ಏನೋ ಒಂದು ಮಾಡಬೇಕು ಅಂತ ಇದ್ದ. ಅವ್ನ ತಲೆಯಲ್ಲಿ ಇದ್ದಿದ್ದೇನು ಅಂತಂದರೆ, ಒಂದಷ್ಟು ದುಡ್ಡು ಸಿಕ್ಬಿಟ್ಟಿದ್ರೆ ಅವ್ನು ನೆಮ್ಮದಿಯಾಗಿದ್ದರೆ ಅವ್ನ ಜೀವನದಲ್ಲಿ ಯಾವುದು ಫಿಲಮ್ ಲ್ಯಾಂಡ್ ಬರ್ತಾನೆ ಇರಲಿಲ್ಲ. ಮನೇಲಿ ಕಷ್ಟ ನೋಡೇ ಅವ್ನು ಈಚೆ ಬಂದಿದ್ದು. ಬೇರೆ ಯಾವುದೇ ಕೆಲಸ ಉದ್ಯೋಗ ಸಿಕ್ಕಿದ್ರೆ ಬೇರೆ ಕಡೆ ಹೋಗ್ತಿದ್ದ. ಅವ್ನು ಯಾವ ಉದ್ಯೋಗನೂ ಇಲ್ಲ ಅಂದಾಗ ಈ ಕಡೆಗೆ ಬಂದು ಸೇರ್ಕೊಂಡಿದ್ದ ಅವನು. ಅದು ನೋಡಿ ಅವನು ತೊಂಬತ್ತೇಳರಲ್ಲೇ ಅವನು ಮಹಾಭಾರತ ಮಾಡಿದಾಗ ನಾವು ಟೂ ತೌಸಂಡ್ ಒನ್ವರೆಗೂ ಅವ್ನು ಯಾವ ಫಿಲಮ್ ಇಲ್ಲ, ಯಾವುದೂ ಲೆಕ್ಕ ಇದೇ ಇಲ್ಲ. ಆಲ್ಮೋಸ್ಟ್ ಅವನು ಬಿಟ್ಟೇ ಬಿಟ್ಟಿದ್ದ, ನಮ್ಮ ಸಿನಿಮಾ ನಮ್ಗೆ ಆಗೋದೇ ಇಲ್ಲ ಆ ಮಟ್ಟಿಗೆ. ಅವನ ತಲೆ ಒಳಗಿದ್ದೇನೋ ಒಂದು ಸೈಡ್ ಬಿಸ್ನೆಸ್ ಮಾಡಿ ಜೀವನದಲ್ಲಿ ಸೆಟ್ಲ್ ಆಗಬೇಕು ಅಂತ. ಮತ್ತೆಲ್ಲ ಈಗೆಲ್ಲ ಪ ಅವರೆಲ್ಲ ನೋಡ್ತಾರೆ ಅವನಿಗೆ, ಅವನೇ ಪಾಪ ಪವಿತ್ರ ಗೌಡನ ಜೊತೆ ಇಟ್ಕೊಂಡಿದ್ದ ಇದೆಲ್ಲ ಅಂತ, ಅವ್ನು ಫ್ಲರ್ಟು ಹಾಗೆ ಹೀಗೆ ಅಂತ. ಸತ್ಯವಾಗಿ ಹೇಳ್ತೀನಿ, ಅವನು ವುಮನೈಸರ್ ಅಲ್ಲ. ಅವನು ಹುಡುಗಿಯರ ಬಗ್ಗೆ ಯಾವುದೇ ದುರಭ್ಯಾಸಗಳು ಇರಲಿಲ್ಲ. ಅವ್ನು ದುರಭ್ಯಾಸ ಇದ್ದದ್ದಂದೇ ಕುಡ್ತಾ ಒಂದೇ. ಅವನು ಸಣ್ಣದಾಗಿ ಕುಡ್ದ, ಅದು ಬೆಳೀತಾ ಬೆಳೀತಾ ಸಹವಾಸ ದೋಷ, ಅವನು ಭಾಳ ವಿಪರೀತಗೊಂಡದ ಅಷ್ಟೇ. ಅವನು ಹಾಳು ಮಾಡಿದ್ದೇ ಕುಡ್ತ, ಚಿತ್ರರಂಗ ಅಂತ ಹೇಳ್ಬಾರ್ದು. ಅವ್ನು ಹಾಳು ಮಾಡಿದ್ದು ಅವರು ಸರ್ಕಲ್ಲು ಅಲ್ಲ. ಆ ಸರ್ಕಲಲ್ಲಿ ಏನಿತ್ತು ಅಂದ್ರೆ ಹೇಳೋರು ಇರಲಿಲ್ಲ, ಹಿಂಗೆ ಕುಡಿಬೇಡ ಕಣ, ನಿಂಗೆ ಹಿಂಗೆ ಕುಡಿ ಅಂತ ಯಾರೇ ಇದ್ದರು ಹೇಳ್ತಾ ಇದ್ದವನು ಪಾಪು. ಪಾಪ ಅವನಿಗೂ ಬೈದು ಕಳಿಸ್ಬಿಟ್ಟ ಅವನು. ಅವನ ಜೊತೆನೇ ಇರಲಿಲ್ಲ. ಅವನು ಹೋಗೋಬಾರೋ ಅಂತ ಫ್ರೆಂಡ್ ಇದ್ದವನು ಒಬ್ಬ, ಇನ್ನು ಮಿಕ್ದವರೆಲ್ಲ ಹಣ ಹಣ ಅನ್ನೋವೆ. ಪಾಪು ಒಬ್ಬನೇ, ಅವ್ನ ಕ್ಲಾಸ್ಮೇಟು. ಅವನು ಅಂದರೆ ಯಾಕೆ ದರ್ಶನ್ ಯಾಕೆ ಹಿಂಗೆ ಮಾಡ್ತೀಯ ಅಂತ ಹೇಳ್ತಾ ಇದ್ದವನೊಬ್ಬ ಪಾಪು. ಅದನ್ನು ಈ ಸರ್ಕಲ್ಲು ಅವನಿಗೆ ಎತ್ಕಟ್ಬಿಟ್ರು. ಏನಣ್ಣ ಹಿಂಗೆ ಮಾತಾಡ್ತಾನೆ ನಿಮ್ಮ ಬಗ್ಗೆ, ಅವ್ರು ಅವ್ರ ಮುಂದೆ ಎಲ್ಲ ಹೋಗೋಬಾರೋ ಅಂತ ಅಂತ ಅವನು ಕ್ಲಾಸ್ಮೇಟ್ ಅವ್ನು ಮಾತಾಡೋದೆಲ್ಲ ಅವನು ರಿಸೀವರ್ ಇದ್ದ ಅವನಿಗೆ. ಆ ದರ್ಶನ್ಗೆ ಆ ಥರ ಇರಲಿಲ್ಲ. ಪಾಪು ಬಗ್ಗೆ ಅವನು ಪರಮಾಪ್ತ ಮಿತ್ರ ಅಂದ್ರೆ ಅವ್ನು ಪಾಪುನೇ. ಇಟ್ಟಿಗೆ ಕೊಟ್ಟಿಲ್ಲ ಅಲ್ಲ ಬೆಳಗಿನ ಪ್ರಿಂಟಿಂಗ್ ಪ್ರೆಸ್ಸು ಅವನು. ಯಾಕೆಂದರೆ ಅವರು ಅವರೊಬ್ಬರು ಅಣ್ಣ ತಂದಿರು ಸಹಾಯ ಮಾಡಿದ್ರಲ್ಲ, ಅದು ಅವ್ರ ಅಮ್ಮನೇ ನೆನಪಾತಾರೆ. ಒಂದು ಸಲ ಮೆಸ್ ನಡೆಸ್ತಾ ಇದ್ದಾಗ ಈ ಹುಡುಗರೆಲ್ಲ ಈಗ ಗೊತ್ತಲ್ಲ, ಈ ಕಾಲೇಜ್ ಹುಡುಗರು ಎಕ್ಸಾಮ್ ಇರೋ ಒಂದು ಎರಡು ಮೂರು ತಿಂಗಳು ಬ್ಯಾಲೆನ್ಸ್ ಉಳಿಸ್ಕೊಂಡು ಕೂಡ ಬಿಡ್ತಾರೆ, ಹಾಗಾಗಿ ಲಾಸ್ ಆಗ್ಬಿಟ್ಟಿದ್ರು. ಆಗ ಒಂದು ಐದು ಸಾವಿರ ರೂಪಾಯಿ ಅವರು ಕೊಟ್ಟಿದ್ದರು, ಆ ಮುರಳಿ ಅಂತ ಅವ್ರ ಅಣ್ಣ ಕೇಬಲ್ ನಡೆಸ್ತಿದ್ರು. ಹಾಗಾಗಿ ಆ ಥರ ಎಲ್ಲ ಒಂದು ಸಪೋರ್ಟಿವ್ ಇದೆ. ಅವ್ರ ಅಮ್ಮಂಗೂ ಭಾಳ ಕಂಡ್ರೆ ಪ್ರೀತಿ ಇತ್ತು.
ಅದನ್ನು ಅವರು ಆ ಒಂದು ಗ್ಯಾಂಗು ಅವಾಯ್ಡ್ ಮಾಡ್ತು. ಇನ್ನು ಮಿಕ್ಕಿದ್ದು ಇನ್ನು ಸೇಕಿದ್ದು ಅಂತಂದರೆ ಅವನು ಜೊತೆ ಕುಡ್ಕೊಳ್ಳೋದು ತಿನ್ಕೊಳ್ಳೋದು ಮಜಾ ಮಾಡ್ಕೊಂಡಿರೋದು, ಇಷ್ಟೇ ಸರ್ಕಲ್ ಆಗೋಯ್ತು. ಅವನ ಜೈ ಅನ್ನೋದು ಅವನು ಊರ ಒಂಥರ ಒಂದಿ ಮಗ ಒಬ್ಬೊಬ್ಬರ ಕಳ್ಕೊಳ್ಳೋದು ಹೀಗೆ ಬೆಳ್ಕೊಂಡೋಯ್ತು. ಅದು ಯಾವ ಮಟ್ಟಕ್ಕೆ ಬಂದೈತೆ ಅಂದರೆ ಈ ಇವತ್ತೊಂದು ನೋಡ್ದಾರ ದುರಂತ ಸ್ಥಿತಿ. ನನಗೆ ಈ ಥರ ಹೊಡೆದಿರೋದು, ಸ ಸತ್ತಿರೋದು, ಕೊಲೆ ಮಾಡಿರೋದು ನಂಗೆ ಗೊತ್ತಿಲ್ಲ. ಈ ಥರ ಹೊಡೆದ್ರೆ ಎಷ್ಟೋ ಬೇಕಾ ಹೊಡೆದಿರ್ತಾನೆ, ಹೇಳೋಕ್ಕಾಗಲ್ಲ, ಯಾಕೆಂದರೆ ಸುಮ್ಮ ಸುಮ್ಮನೆ ಅಲ್ಲ. ಆದರೆ ಒಂದು ವಿಕೃತ ಮನಸ್ಥಿತಿ ಅದು. ಯಾಕೆ ನಾನು ಕುಡಿದು ಕುಡಿದು ವಿಕೃತ ಮನಸ್ಥಿತಿ, ಒಳ್ಳೆ ಮನಸ್ಥಿತಿನ ಹಾಳು ಮಾಡ್ಕೊಂಡು ಎಲ್ಲ ಹೇಳ್ತದೆ. ಅದಕ್ಕೆ ಪುರಾಣನೂ ಹೇಳುತ್ತೆ, ಈ ಆಧುನಿಕ ವಿಜ್ಞಾನನೂ ಹೇಳುತ್ತೆ, ಧರ್ಮನೂ ಹೇಳುತ್ತೆ, ಒಂದು ಸಂಸ್ಕೃತಿನೂ ಹೇಳುತ್ತೆ. ಕುಡ್ತಾ ಮನುಷ್ಯನ ಹಾಳು ಮಾಡುತ್ತೆ, ಅದು ಎಲ್ಲರಿಗೂ ಗೊತ್ತಿರೋದು.
ಅಂದರೆ ಸರ್, ಈಗ ಚಿಕ್ಕ ವಯಸ್ಸಿಗೆ ತೂಗುದೀಪ್ ಅವ್ರನ್ನ ಕಳ್ಕೊಳ್ತಾರೆ. ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ಲೆಜೆಂಡ್ ಆ್ಯಕ್ಟರು. ಅವ್ರನ್ನ ಕಳ್ಕೊಂಡಂಥ ಸಂದರ್ಭದಲ್ಲಿ ಜವಾಬ್ದಾರಿಗಳು ಈಗ ದರ್ಶನ್ ಮೇಲಿರುತ್ತೆ. ಮೈಸೂರಿನಲ್ಲಿರುವಂತಹ ಸಂದರ್ಭದಲ್ಲಿ ಒಂದೊತ್ತು ಊಟಕ್ಕೂ ಕೂಡ ಕಷ್ಟಪಟ್ಟಿದ್ದೀನಿ ಅಂತ ದರ್ಶನ್ ರವರೇ ಹೇಳ್ಕೊಂಡಿದ್ದಾರೆ. ಆದರೆ ಅವರ ತಾಯಿ ಮೀನಾ ಅವರು ದರ್ಶನ್ ರವರನ್ನ ಒಂದು ರೀತಿ ಈ ರೀತಿ ಒಂಥರ ದುಶ್ಚಟಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಹೇಳು ಹೇಳಿಲ್ವಾ ಅಂತ ಸರ್ ಅವರು?
ಹೇಳಿದ್ನಲ್ಲ, ಅವನು ಯಾರ ಮಾತು ಕೇಳೋ ಪರಿಸ್ಥಿತಿಲಿ ಇರಲಿಲ್ಲ, ಬೆಳೆದೊಂಡೋಗಿದ್ದ.
ಹ್ಞೂ ಹ್ಞೂ
ಹಾಗಾಗಿ ತಾಯಿ ಮಾತು ಈಗ ಮ ಯಾವುದೇ ಮಕ್ಕಳಾಗಲಿ, ತಂದೆ ತಾಯಿ ಮಕ್ಕಳು ಯಾರು ಕೇಳೋ, ಬೇರೆಯವ್ರು ಬ ಹೇಳಿದ್ರೆ ಕೇಳ್ಬೋದೇನೋ, ಅವ್ರ ಅಪ್ಪ ಅಮ್ಮ ಹೇಳಿದ ಮಾತು ಯಾರು ಕೇಳಲ್ಲ ಬೆಳೆದ್ಬಿಟ್ಟ ಮೇಲೆ.
ಹ್ಞೂ ಹ್ಞೂ
ಹಾಗಾಗಿ ಅವ್ರೇನೋ ಅವ್ರು ಹೇಳೋ ಪ ಪರಿಸ್ಥಿತಿಲಿಲ್ಲ, ಅವ್ನು ತಗೊಳ್ಳೋ ಸ್ಥಿತಿಲೂ ಇರಲಿಲ್ಲ. ಅದು ಸಾಮಾನ್ಯ ಇಲ್ಲ. ಹೇಳ್ಬೇಕಾದವ್ರು ಯಾರಿದ್ದರು? ಅಂಬರೀಷ್ ಅವ್ರು ಚೆನ್ನಾಗಿದ್ದರು.
ಹ್ಞೂ
ಅವನು ಹೆಂಡ್ತಿ ಗಲಾಟೆ ಇದೆಲ್ಲ ಅವ್ನಿಗೆ ಬುದ್ಧಿ ಹೇಳ್ಬೋದಾಗಿದೆ, ಈ ಥರ ಬಿಡ್ಬೇಡ, ಒಂದು ಮಾಡ್ಕೋ, ಒಂದು ಸ್ ಜೀವನದಲ್ಲಿ ಚೆನ್ನಾಗಿರು ಅನ್ನೋದನ್ನು ಹೇಳ್ಕೊಡ್ಬೋದಾಗಿತ್ತು. ಅವರು ಅದನ್ನು ಹೇಳ್ಕೊಡ್ಲಿಲ್ಲ. ಅದಾದಮೇಲೆ ಅವನಿಗೆ ಒಂಥರ ರೆಬೆಲ್ ಆಗ್ಬಿಡ್ದ. ಆ ಒಂದು ಜೈಲಿಗೆ ಹೋಗಿದ್ದ ಪರಿಸ್ಥಿತಿಲೇ ಅವನಿಗೆ ಅವನ ಮನಸ್ಸನ್ನು ವಿಕಾರ ಮಾಡಿಬಿಡ್ತು.
ಹ್ಞೂ
ಅವನಿಗೆ ಏನು ಅನಿಸ್ಬಿಡ್ತು ಅಂದರೆ, ನಾನು ಒಳ್ಳೆತನದಲ್ಲಿ ಇಕ್ಕಿದ್ದೀನಿ, ಹಿಂಗೆ ಹಿಂಗೆ ಆಗಿದ್ದು, ನಾನು ಕೆಟ್ಟವನಾಗಿದ್ದರೆ ನಾನು ಇವಾಗ್ತಿರ್ಲಿಲ್ಲ. ನಾನು ಯಾವುದೋ ಒಂದು ಬಲಿಪಶು ಮಾಡಿದ್ರು ನನಗೆ, ಯಾರೋ ಒಂದು ಕಾಣದ ಕೈವಾಡ. ಹೆಂಡ್ತಿ ಹೊಡೆದ್ರು ಎಷ್ಟು ಜನ ಜೈಲಿಗೆ ಹೋಗ್ರೆ, ಗಂಡ ಅಷ್ಟು ಜನ ಹೊಡೆಯಲ್ಲ, ಏನು ಮಾ ಇದಾಗೋಯಿತು. ಹೆಂಡ್ತಿ ವಾಪಸ್ ತೊಗೋತೀನಿ ಅಂದರು, ಕೇಸ್ ವಾಪಸ್ ತೊಗೋತೀನಿ ಅಂದ್ರೆ ಹಳೆ ಫೈಲ್ ಏನಿದೆ ಅದನ್ನೇ ಎಫ್ ಐ ಆರ್ ಹಾಕ್ಸಿದ್ರು. ಅವಳು ಹಳೆ ಕಂಪ್ಲೇಂಟ್ ಕೊಟ್ಟಿದ್ದನ್ನೇ. ನಾನು ಇಪ್ಪತ್ತು ಒಂದು ತಿಂಗಳ ಗಂಟೆ ನಾನು ಜೈಲಿಗಿರೋವಂಥ ಏನು ಅವಶ್ಯಕತೆ ಏನಿತ್ತು? ಈ ಥರ ಅವನ ಮನಸ್ಸಲ್ಲಿ ಬಂದಾಗ ಅವನಿಗೆ ರಾಜಕೀಯ ನಿಂತಿರಲಿಲ್ಲ. ರಾಜಕೀಯ ಇದ್ದರೆ ನನಗೆ ಸ್ವಲ್ಪ ಇವೆಲ್ಲ ಈ ಥರ ಇಂಥ ಸಣ್ಣ ಪುಟ್ಟದೆಲ್ಲ ಎದುರಿಸ್ಕೋಬೋದಿತ್ತು ಅನ್ನೋದು ಬಂದಾಗ ಅವನಿಗೆ ರಾಜಕೀಯಕ್ಕೆ ಬಂದ. ಅವನ ಅರ್ಧ ಹಾಳು ಮಾಡಿದ್ದು ಆ ಟಿ ನರಸೀಪುರದಲ್ಲಿರೋದಂಥ ರೋಡಲ್ಲಿರುವಂಥ ಫಾರ್ಮ್ ಹೌಸೆ. ಅದು ಒಳ್ಳೇದು ಹೌದು, ಕೆಟ್ಟದ್ದು ಹೌದು. ಯಾಕೆಂದರೆ ಒಳ್ಳೇದೇನಕ್ಕೆ ಅಂದರೆ ಪಾಪ ಕಡಿಮೆ ದುಡ್ಡಲ್ಲಿ ತೊಗೊಂಬಿಡು, ಬರೀ ಎರಡು ಲಕ್ಷ ಒಂದೊಂದು ಎಕರೆಗೆ, ಐದು ಐದು ಎಕರೆ ಹತ್ತು ಲಕ್ಷಕ್ಕೆ ತೊಗೊಂಡಿದ್ದು. ಅದೇ ಬಿಲ್ಡಿಂಗ್ ಬಿಳಿಗಿರಿ ಬಿಳಿಗಿರಿ ಪ್ರಿಂಟಿಂಗ್ ಪ್ರೆಸ್ಸಲ್ಲೇ ಬಾಗ ಕೆಲಸ ಮಾಡಿದ್ರು ಚಂದ್ರು ಅಂತ, ಪಾಪ ಅವರು ಜಮೀನು ಅದು. ಆ ಕಾಲದಲ್ಲಿ ಇನ್ನೂ ರಿಯಲ್ ಎಸ್ಟೇಟ್ ಹೇಳಿರಲಿಲ್ಲ, ಏನೋ ಸ್ವಲ್ಪ ಆ ಟೈಮಲ್ಲಿ ಇವರು ಮಾರ್ಬಿಟ್ರು. ಹಾಗಾಗಿ ಅದು ಒಂದು ಭಾಳ ಒಳ್ಳೆಯದು ಒಳ್ಳೆಯದಾಯಿತು. ಕೆಟ್ಟದ್ದೇನಕ್ಕಾಯಿತು ಅಂದರೆ ಅದು ಅವ್ನು ಫ್ರೀ ಫ್ರೀ ಆಗೋಯ್ತು. ಕುಡಿಯೋಕ್ಕೆ ತಿನ್ನೋಕ್ಕೆ ಮನೇಲಿ ಇವೆಲ್ಲ ಮಾಡೋಕ್ಕಾಗ್ತಿಲ್ಲ. ಮನೇಲಿ ಇದ್ರೂ ಈ ಹುಡುಗರೆಲ್ಲ ಸೇರ್ಕೊಳಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಆ ಫಾರಮ್ ಹೌಸೇ ಅವ್ನು ಹಾಳು ಮಾಡಿದ್ದು.
ಹ್ಮ್ ಹ್ಮ್
ಒಳ್ಳೇದು ಮಾಡ್ತು, ಕೆಟ್ಟದ್ದು ಮಾಡ್ತು. ಹಾಗೆ ಅಲ್ಲಿ ಸ್ಟಾರ್ಟಿಂಗೇ ಒಂದು ಯಾವಾಗ ಯಾವಾಗ ಹೇಳ್ತಾ ಇದ್ದಾನೆ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದು ಎರಡು ಸಾವಿರದ ನಾಲ್ಕರಲ್ಲಿ ಎಲ್ಲಿ ಹೇಗಿದ್ದ ಅಂತಂದರೆ ಅವನು ಭಾಳ ಡೌನ್ ಟು ಅರ್ತು, ಭಾಳ ಅವನು ಯಾವ ಸರ್ಕಲ್ ಬೇರೆ ಸಿನಿಮಾ ಸರ್ಕಲ್ ಯಾರು ಇರಲಿಲ್ಲ, ಅದು ಯಾರ ಅಭಿಮಾನಿಗಳು ಏನು ಅಂತ ಏನೂ ಇರಲಿಲ್ಲ. ಅವ್ನಿಗಿದ್ದಿದ್ದ ಒಳ್ಳೆಯ ಸ್ನೇಹಿತರು ಅಂದರೆ ಅವನ ಜೊತೆ ಓದ್ ಓದ್ತಾ ಇದ್ದವರು. ಒಂದು ಈಗ ಸಣ್ಣ ಪಾರ್ಟಿ ಮಾಡಿದ್ದಾರೆ ಅಲ್ಲೇ ಬೆಳಿಗ್ಗೆ ಅವರ ಬಂದಾಗ ಹುಡುಗರೆಲ್ಲ ಮತ್ತೆ ಕುಡ್ಕೊಂಡು ಮನೆಗೆ ಹೋಗೋಕ್ಕಾಗಲ್ಲ ಅಂದಾಗ ಇಲ್ಲೇ ಮಲ್ಕತ್ತೀವಿ ಅಂದಾಗ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಇವನು ಅವ್ರ ಜೊತೆ ಮಲಗಿದ್ದಾನೆ. ಹೋಗ್ಬೋದಾಗಿತ್ತು ಅವನು. ಎಲ್ಲ ಎದುರುಗಡೆ ದರ್ಶನ್ ಪ್ಯಾಲೇಸ್ ಹೋಟ್ಲಿತ್ತು, ಅಲ್ಲಿ ಹೋಗಿ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಒಳ್ಳೆ ಲಕ್ಸುರಿ ರೂಮ್ ಸಿಗ್ತಾಯಿತ್ತು. ಅವನು ಒಬ್ಬನೇ ಹೋಗಲಿಲ್ಲ, ಅವನ್ನೆಲ್ಲ ಹೋದ್ರೆ ಅವ್ರಿಗೆಲ್ಲ ಕರ್ಕೊಂಡು ಹೋಗ್ಬೇಕು, ಅವ್ರನ್ನ ಬಿಟ್ಟು ಹೋಗ್ಬಾರ್ದು ಅಂದ್ಬಿಟ್ಟು ಅಲ್ಲೇ ಮಲಗಿದ್ದಾನೆ ರೀ. ಆಗಲೇ ಒಂದು ನಾಲ್ಕೈದು ಎರಡು ಸಾವಿರ ಒಂದು ಟೂ ತೌಸಂಡ್ ಟೂನಲ್ಲಿ ಅವನು ಫಿಲಮ್ ಬಂದಿತ್ತು. ಟೂ ತೌಸಂಡ್ ಫೋರ್ ಅಂದರೆ ಅಲ್ಲ ನಾಲ್ಕೈದು ಫಿಲಮ್ ಮಾಡಿದ್ದ, ಹೆಸರಾಗಿದ್ದ ಅವನು. ಅಂಥವನು ಹೋಗ್ಬೋದಾಗಿತ್ತು. ಅಥವಾ ಅವನೇ ಬ ಬಿಟ್ಬಿಟ್ಟು ಬಿಡ್ರ ನಾನು ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ಬೋದಾಗಿತ್ತು. ಆಗಲಿಲ್ಲ. ಆ ಹುಡುಗರ ಜೊತೆನೇ ಇದ್ದ, ಪಾಪ ಮಲಗಿದ್ದಾನೆ.
ಅಂದರೆ ಸರ್, ಈ ಪ್ರಕರಣದಲ್ಲಿ ದರ್ಶನ್ ರವರು ಆರೋಪಿ ಸ್ಥಾನದಲ್ಲಿದ್ದಾರೆ, ಇನ್ನೂ ಕೂಡ ಅಪರಾಧಿ ಅಂತ ತೀರ್ಮಾನ ಆಗಿಲ್ಲ. ಆದರೆ ದರ್ಶನ್ ರವರು ವಿಪರೀತ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಈ ರೀತಿ ಒಂದು ಘಟನೆಗಳಿಗೆ ಕಾರಣ ಆಯ್ತಾ ಅನ್ನೋದು ಸರ್?
ಸತ್ಯ ಅದು. ಕೋಪದ ಕೈಗೆ ಕೊಟ್ಟಿರೋದು ಬುದ್ಧಿ.
ಹ್ಮ್
ಅವನು ಕೋಪಿಷ್ಟ ಅಂತ ಹೇಳ್ದಲ್ಲ, ಸ್ವಲ್ಪ ಇತ್ತು, ಎಲ್ಲ ಯುವಕರಿಗಿದ್ದಾಗೆ ಸ್ವಲ್ಪ ಸಿಡುಕುತನ ಇತ್ತು.
ಹ್ಮ್
ಅದು ಜಾಸ್ತಿ ಆಗಿದ್ದು ಅವನಿಗೆ ಕುಡ್ತಾ ಒಂದು, ಮತ್ತು ಆ ಸರ್ಕಲ್ಲು. ಅದು ಬುದ್ಧಿ ಹೇಳಲಿಲ್ಲ, ಸಮಾಧಾನ ಮಾಡೋರು ಯಾರೂ ಇರಲಿಲ್ಲ, ಅವ್ನು ಶಮನ ಮಾಡೋರು ಹಿಂಗಲ್ಲ ಅಂತ ಅವನು ಮಾಡಿದ್ದೆ ಸರಿ ಅನ್ನೋ ಮಟ್ಟಿಗೆ ಅವರು ಹೇಳಿದ್ರು. ಅವ್ನು ಸಣ್ಣ ಒಂದು ಹೊಡಿಯೋ ಒಂದು ನಾಲ್ಕು ಹತ್ತು ಹೊಡಿಯೋ ಮಟ್ಟಿಗೆ ಅವನು ತೋರಿಸ್ಕೊಳ್ಳೋ ಮಟ್ಟಿಗೆ ಬೆಳೆದ್ಬಿಟ್ರು.
ಹ್ಮ್
ಆಗಿದ್ದಂಗೆನೆ ಅವನೇನೋ ಒಂದು ಕೆಟ್ಟ ಮೆಸೇಜ್ ಮಾಡಿ ಅವ್ನು ತಪ್ಪು ಅಂತ ನಾನು ಒಳ್ಳೇದು ಸರಿ ಅಂತ ನಾನು ಹೇಳಲ್ಲ, ತಪ್ಪು ಮಾಡಿದ್ದಾನೆ ಅವನು ರೇಣುಕಾಸ್ವಾಮಿ. ಅದು ಕಾನೂನು ಪ್ರಕಾರ ಶಿಕ್ಷೆ ಕೊಡ್ಬೋದಾಗಿತ್ತು, ಅಥವಾ ಇವರೇ ಒಂದು ನಾಲ್ಕು ಏಟು ಹೊಡೆದು ಕಳಿಸ್ಬೋದು, ಬುದ್ಧಿಯ ಬೆಳೆದು ಕಳಿಸ್ಬೋದಾಗಿತ್ತು. ಹೊಡೆದು ಅವನಿಗೆ ಅವ್ನು ಸಾಯಿಸೋ ಮಟ್ಟಿಗೆ ಹೋಗೋಗಿತ್ತ ಆ ಮಟ್ಟದಲ್ಲಿ. ಅದು ವಿಕೃತ ಮನಸ್ಥಿತಿ, ಅದು ಯಾರೇ ಆಗಿರಲಿ ತಪ್ಪು ಅದು. ಅದನ್ನು ಯಾರೋ ಹುಡುಗ ಈ ಅಭಿಮಾನಿಗಳಿಗೇನು ಅಂತಂದರೆ ಅವರು ಅಪ್ಪ ಅಮ್ಮ ಹುಟ್ಟು ಅನ್ನ ಹಾಕ್ದವ್ರಿಗೆ ಅವರು ಅಭಿಮಾನಿಗಿರಲ್ಲ. ಅವ್ನು ಯಾರೋ ಕ ಸಿನಿಮಾದವ್ನು ನೋಡ್ಬಿಟ್ಟು ಅವ್ನಿಗೆ ಓ ಏನೋ ಸ್ವಲ್ಪ ಆಗ್ಬಿಟ್ರೆ ಇವ್ರ ಮನೆಗೆ ಏನೋ ಆದಂಗೆ ಇವ್ರಿಗೆ ಏನೋ ಆದಂಗೆ ಭಾಳ ಸಂಕಟ ಪಡ್ತಾನೆ. ನಾನು ನೋಡಿದೆ ಇವತ್ತು ದರ್ಶನ್ ಏನು ಸಂಕಟ ಪಡ್ತಾ ಇದ್ದಾನೋ ಅದ್ರ ಹತ್ರಷ್ಟು ಈ ಅಭಿಮಾನಿಗಳು ಸಂಕಟ ಪಡ್ತಿರ್ತಾರೆ. ನಿಮ್ಗೆ ಗೊತ್ತಿಲ್ಲ ಅದು, ಆ ಮನಸ್ಥಿತಿ ಹಂಗೆ ಅದು. ಅಭಿಮಾನಿಗಳ ಮನಸ್ಥಿತಿಗಳಿದೆಯಲ್ಲ ನೋಡಿ, ಒಂದು ಕ್ರಿಕೆಟೇ ನೋಡ್ಕೊಳ್ಳಿ, ಕ್ರಿಕೆಟ್ ಹುಚ್ಚುಗಳಿರ್ತಾರಲ್ಲ, ಇಂಡಿಯಾ ಪಾಕಿಸ್ತಾನ ಇಂಡಿಯಾ ಗೆಲ್ಲೇಬೇಕು, ಸೋತ್ಬಿಟ್ರೆ ನೋಡಿ ಒಂದು ವಾರ ಅವರು ಒಂಥರ ಪೆದ್ನಾಗಿರ್ತಾರೆ, ಅವತ್ತೆ ಅದನ್ನ ಊಟನೂ ಮಾಡಿಕ್ಕಿಲ್ಲ, ಏನೋ ಇಲ್ಲ, ಏನೋ ಕಳ್ಕೊಂಡಂಗಾಗಿರ್ತಾರೆ.
ಹ್ಮ್.
ಅದು ಬೇಡ. R C B I P L ನಡೀತಿರ್ತದೆ ನೋಡಿ, ಆರ್ ಸಿ ಬಿ ಅಭಿಮಾನ, ಆರ್ ಸಿ ಬಿ ಅವನು ಇನ್ನೊಬ್ಬ ಬೆಂಗಳೂರನ್ನೇ ಇನ್ನೊಬ್ಬ ತಮಿಳ್ನಾಡಲ್ಲಿ ಆಡ್ತಿರ್ತಾನೆ. R C B Tamil Nadu fail ಆದರೆ ಆರ್ ಸಿ ಬಿ ಸೋತ್ಬಿಟ್ರೆ ಅವ್ನಿಗೆ ಅಯ್ಯೋ ಸೋತ್ಬಿಟ್ರು. ಇದು ಸಹಜವಾಗಿ ಮನುಷ್ಯರಲ್ಲಿ ಒಂಥರ ಮನಸ್ಸು ಆ ಥರ ಇದಾಗ್ಬಿಡುತ್ತೆ.
ಅಲ್ಲ.